ನಮ್ಮ ದೇಶದ ಸ್ವತಂತ್ರ ಹೋರಾಟದ ಇತಿಹಾಸ ಓದಿದಾಗ ಕೆಲವು ಹೆಸರುಗಳು ಹೃದಯದಲ್ಲಿ ಶಾಶ್ವತವಾಗಿ ನೆಲೆಸುತ್ತವೆ. ಗಾಂಧೀಜಿ, ನೆಹರು, ಭಗತ್ ಸಿಂಗ್ ಮತ್ತು ಇವರ ನಡುವೆ ತನ್ನದೇ ಆದ ಮಾರ್ಗ ತೋರಿದ, ತನ್ನದೇ ಆದ ಶೈಲಿಯಲ್ಲಿ ಹೋರಾಡಿದ ಒಬ್ಬ ಮಹಾನ್ ನಾಯಕ ಸುಭಾಷ್ ಚಂದ್ರ ಬೋಸ್. ಇಂದು ನಾವು ಅವರ ಜೀವನ, ಹೋರಾಟ ಮತ್ತು ಅವರ ರಹಸ್ಯಮಯ ಅಂತ್ಯದ ಬಗ್ಗೆ ತಿಳಿದುಕೊಳ್ಳೋಣ. ಸಾವಿರದ ಎಂಟುನೂರ ತೊಂಬತ್ತೇಳು ಜನವರಿ ಇಪ್ಪತ್ತ್ಮೂರರಂದು ಸುಭಾಷ್ ಚಂದ್ರ ಬೋಸ್ ಜನನವಾಗುತ್ತೆ. ಅವರ ತಂದೆ ಜಾನಕಿನಾಥ್ ಬೋಸ್ ಪ್ರಸಿದ್ಧ ವಕೀಲರು ಹಾಗೂ ತಾಯಿ ಪ್ರಭಾವತಿ ದೇವಿ. ಕುಟುಂಬದಲ್ಲಿ ದೇಶಭಕ್ತಿಯ ವಾತಾವರಣ ಬಾಲ್ಯದಿಂದಲೇ ನೋಡಿದ್ದರು. ಚಿಕ್ಕಂದಿನಿಂದಲೂ ಬೇರೆ ದೇಶದ ವಿರುದ್ಧ ಹೋರಾಡುವ ಹಂಬಲ ಅವರದ್ದು. ಸುಭಾಷ್ ಚಂದ್ರ ಬೋಸ್ ಅವರು ಕೋಲ್ಕತ್ತಾದ ಪ್ರೆಸಿಡೆನ್ಸಿ ಕಾಲೇಜಿನಲ್ಲಿ ಓದಿದರು. ಅಲ್ಲಿ ಇಂಗ್ಲಿಷ್ ಪ್ರೊಫೆಸರ್ ಒಬ್ಬರು ಭಾರತೀಯರ ಬಗ್ಗೆ ಅವಹೇಳನಕಾರಿ ಮಾತು ಆಡಿದಾಗ ಸುಭಾಷ್ ಚಂದ್ರ ಬೋಸ್ಗೆ ಕೋಪ ತಡೆಯಲು ಆಗದೆ ಪ್ರೊಫೆಸರ್ಗೆ ಎದುರಾಗಿ, ನೀವು ಇಂಗ್ಲಿಷ್ ಕಲಿಸುತ್ತೀರಾ, ಆದರೆ ನಮಗೆ ಅವಮಾನ ಮಾಡುವ ಹಕ್ಕಿಲ್ಲ ಅಂತ ನೇರವಾಗಿ ಹೇಳ್ತಾರೆ. ಈ ಘಟನೆಯಿಂದ ಅವರನ್ನ ಕಾಲೇಜಿನಲ್ಲಿ ವಜಾ ಮಾಡಲಾಗುತ್ತೆ. ಆದರೆ ಇದು ಅವರ ಕ್ರಾಂತಿ ಮಾರ್ಗದ ಮೊದಲ ಹೆಜ್ಜೆ ಆಗತ್ತೆ. ಅವರ ತಂದೆ ತಾಯಿಯ ಆಶಯಕ್ಕೆ ಅನುಸಾರ ಸುಭಾಷ್ ಚಂದ್ರ ಬೋಸ್ ಇಂಗ್ಲೆಂಡ್ಗೆ ಹೋಗಿ ಇಂಡಿಯನ್ ಸಿವಿಲ್ ಸರ್ವಿಸ್ ಪರೀಕ್ಷೆ ಬರೆದರು. ಪ್ರಥಮ ಸ್ಥಾನದಲ್ಲಿ ಉತ್ತೀರ್ಣರಾದರು. ಆದರೆ ಅಧಿಕಾರಿಯ ಜೀವನ ಅವರಿಗೆ ತೃಪ್ತಿ ಕೊಡಲಿಲ್ಲ. ಬ್ರಿಟಿಷ್ ಸರ್ಕಾರಕ್ಕೆ ಸೇವೆ ಮಾಡೋದಕ್ಕಿಂತ ದೇಶದ ಸ್ವಾತಂತ್ರ್ಯಕ್ಕಾಗಿ ಹೋರಾಡುವುದು ಮುಖ್ಯ ಅನ್ನಿಸಿಕೊಂಡು ಅವರು I C S ಹುದ್ದೆಯನ್ನು ತ್ಯಜಿಸಿದರು. ಸಾವಿರದ ಒಂಬೈನೂರ ಇಪ್ಪತ್ತೊಂದರಲ್ಲಿ ಅವರು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆಯಾದರು. ಸಾವಿರದ ಒಂಬೈನೂರ ಇಪ್ಪತ್ತೆಂಟರಲ್ಲಿ ಗಾಂಧೀಜಿಯವರೊಂದಿಗೆ ತತ್ವ ಭಿನ್ನಾಭಿಪ್ರಾಯ ಶುರು ಆಯಿತು. ಗಾಂಧೀಜಿ ಅಹಿಂಸೆ ಮಾರ್ಗದಲ್ಲಿ ನಂಬಿಕೆ ಇಟ್ಟರೆ ಸುಭಾಷ್ ಚಂದ್ರ ಬೋಸ್ ನಿರ್ಭಯ ಹೋರಾಟ ಬೇಕು ಅಂತ ನಂಬಿದರು. ಅವರ ಮಾತು ಸ್ವಾತಂತ್ರ್ಯವನ್ನು ಬೇಡುವುದಲ್ಲ, ಸ್ವಾತಂತ್ರ್ಯವನ್ನು ಕಸಿದುಕೊಳ್ಳಬೇಕು ಎಂಬುದಾಗಿತ್ತು. ಸಾವಿರದ ಒಂಬೈನೂರ ಮೂವತ್ತೆಂಟರಲ್ಲಿ ಅವರು ಕಾಂಗ್ರೆಸ್ ಅಧ್ಯಕ್ಷರಾದರು. ಸಾವಿರದ ಒಂಬೈನೂರ ಮೂವತ್ತೊಂಬತ್ತರಲ್ಲಿ ಮರು ಆಯ್ಕೆಯಾದರೂ ಗಾಂಧೀಜಿ ಬೆಂಬಲಿತ ನಾಯಕರಿಂದ ಒತ್ತಡ ರಾಜೀನಾಮೆ ಕೊಡಬೇಕಾಯಿತು. ಸಾವಿರದ ಒಂಬೈನೂರ ಮೂವತ್ತೆಂಟರಲ್ಲಿ ಅವರು ಕಾಂಗ್ರೆಸ್ ಅಧ್ಯಕ್ಷರಾದರು. ಸಾವಿರದ ಒಂಬೈನೂರ ಮೂವತ್ತೊಂಬತ್ತರಲ್ಲಿ ಅವರು ಮರು ಆಯ್ಕೆಯಾದರೂ ಸಹ ಗಾಂಧೀಜಿ ಬೆಂಬಲಿತ ನಾಯಕರ ಒತ್ತಡದಿಂದ ರಾಜೀನಾಮೆ ಕೊಡಬೇಕಾಯಿತು. ಅವರು ಫಾರ್ವರ್ಡ್ ಬ್ಲಾಕ್ ಸ್ಥಾಪಿಸಿದರು. ಇದು ಹೆಚ್ಚು ಕ್ರಾಂತಿಕಾರಿ, ಹೆಚ್ಚು ನೇರ ಹೋರಾಟದ ಚಳುವಳಿಯಾಗಿತ್ತು. ಅಷ್ಟರಲ್ಲಿ ದ್ವಿತೀಯ ವಿಶ್ವಯುದ್ಧ ಶುರುವಾಯಿತು. ಬ್ರಿಟಿಷರ ಶತ್ರುಗಳು ಜರ್ಮನಿ ಮತ್ತು ಜಪಾನ್ ಆಗಿದ್ವು. ಸುಭಾಷ್ ಚಂದ್ರ ಬೋಸ್ ಇದನ್ನೇ ಅವಕಾಶವನ್ನಾಗಿ ನೋಡಿ ಭಾರತವನ್ನು ಬ್ರಿಟಿಷರಿಂದ ಮುಕ್ತಗೊಳಿಸಲು ಅವರ ಸಹಾಯ ಪಡೆಯೋ ಪ್ಲಾನ್ ಮಾಡಿದ್ರು.
ಬ್ರಿಟಿಷ್ ಪೊಲೀಸರು ಅವರನ್ನು ಮನೆಗೆ ಕಟ್ಟಿ ಹಾಕಿದ್ದರು. ಆದರೆ ಅವರು ಹೇಗೋ ತಪ್ಪಿಸಿಕೊಂಡು ಜರ್ಮನಿಗೆ ಹೋದರು. ಅವರು ಹಿಟ್ಲರ್ನ ಭೇಟಿಯಾಗಿ ಭಾರತೀಯ ಕೈದಿಗಳಿಂದ ಒಂದು ಸೇನೆ ರಚಿಸುವ ಒಪ್ಪಂದ ಮಾಡಿಕೊಂಡ್ರು. ಆದರೆ ಜರ್ಮನಿಯಿಂದ ಭಾರತಕ್ಕೆ ಬರುವ ಮಾರ್ಗ ಸುಲಭವಿರಲಿಲ್ಲ. ಜಪಾನೀಸ್ ಸಹಾಯದಿಂದ ಅವರು ಸಿಂಗಪುರ್ ತಲುಪಿ ಅಲ್ಲಿ ಆಜಾದ್ ಹಿಂದ್ ಫೌಜ್ ಸ್ಥಾಪಿಸಿದ್ರು. ಅವರ ಘೋಷಣೆ "Give me blood, I will give you freedom." ಆದರೆ ಅಷ್ಟರಲ್ಲಿ ಸಾವಿರದ ಒಂಬೈನೂರ ನಲವತ್ತೈದು ಆಗಸ್ಟ್ ಜಪಾನ್ ಶರಣಾಗತಿ ಕೊಟ್ಟಿತು. ನೇತಾಜಿ ಬೋಸ್ ಮುಂದೇನು ಮಾಡಬೇಕು ಅನ್ನೋ ದ್ವಂದ್ವಕ್ಕೀಡಾದರು. ಅಧಿಕೃತ ವರದಿ ಪ್ರಕಾರ ಸಾವಿರದ ಒಂಬೈನೂರ ನಲವತ್ತೈದು ಆಗಸ್ಟ್ ಹದಿನೆಂಟರಂದು ತೈವಾನ್ನ ಹತ್ತಿರ ಅವರ ವಿಮಾನ ಅಪಘಾತಕ್ಕೀಡಾಯಿತು. ಅವರ ದೇಹ ಸುಟ್ಟು ಹೋಯಿತು. ಜಪಾನೀಸ್ ಆಸ್ಪತ್ರೆಯಲ್ಲಿ ಅವರು ನಿಧನರಾದರು ಅನ್ನೋ ಮಾಹಿತಿ ಸಿಕ್ತು. ಅವರ ಅಸ್ಥಿಗಳನ್ನು ಟೋಕಿಯೋದಲ್ಲಿರುವ ರೆಂಕೋಜಿ ದೇವಸ್ಥಾನದಲ್ಲಿ ಇಟ್ಟಿದ್ದಾರೆ ಅಂತ ಹೇಳ್ತಾರೆ. ಆದರೆ ಕತೆ ಇಲ್ಲಿ ಮುಗಿಯುವುದಿಲ್ಲ. ಬಹಳಷ್ಟು ಮಂದಿ ನೇತಾಜಿ ಸತ್ತಿಲ್ಲ, ಅವರು ಬದುಕಿದ್ದಾರೆ ಅಂತ ನಂಬಿದ್ರು. ಇಲ್ಲಿ ಮೂರು ಅನುಮಾನಗಳಿದ್ವು. ವಿಮಾನ ಅಪಘಾತಕ್ಕೆ ಸಂಬಂಧಿಸಿದ ಸಾಕ್ಷ್ಯಗಳಲ್ಲಿ ವ್ಯತ್ಯಾಸ. ಕೆಲವರು ಅವರು ವಿಮಾನಕ್ಕೆ ಹತ್ತಲೇ ಇಲ್ಲ ಅಂತ ಹೇಳಿದ್ರು. ಎರಡನೆಯದು, ಜಪಾನೀಸ್ ಮತ್ತು ಬ್ರಿಟಿಷ್ ದಾಖಲೆಗಳಲ್ಲಿ ದಿನಾಂಕ, ಸ್ಥಳ ವಿವರಗಳು ಹೊಂದಿಕೆ ಆಗಲಿಲ್ಲ. ಮೂರನೇದು, ರಷ್ಯಾದ ಗುಪ್ತಚರ ದಾಖಲೆಗಳಲ್ಲಿ ಅವರು ಸಾವಿರದ ಒಂಬೈನೂರ ನಲವತ್ತೈದರ ಬಳಿಕ ಸೈಬೀರಿಯಾದಲ್ಲಿ ಬಂಧಿತರಾಗಿದ್ದರು ಅನ್ನೋ ಉಲ್ಲೇಖ ಇತ್ತು. ಈ ಅನುಮಾನಗಳನ್ನು ಬಗೆಹರಿಸಲು ತನಿಖಾ ಆಯೋಗಗಳನ್ನು ಸರ್ಕಾರ ರಚಿಸಿತ್ತು. ಸಾವಿರದ ಒಂಬೈನೂರ ಐವತ್ತೈದರಲ್ಲಿ ಶಾ ನವಾಜ್ ಕಮಿಟಿ ಅವರು ಅಪಘಾತದಲ್ಲಿ ಸತ್ತರು ಅಂತ ಹೇಳಿತು. ಸಾವಿರದ ಒಂಬೈನೂರ ಎಪ್ಪತ್ತರಲ್ಲಿ ಖೋಸ್ಲಾ ಕಮಿಷನ್ ಅನ್ನೋ ತನಿಖಾ ಆಯೋಗ ಇದೇ ತೀರ್ಮಾನವನ್ನ ಖಚಿತಪಡಿಸಿತು. ಇನ್ನು ಎರಡು ಸಾವಿರದ ಆರರಲ್ಲಿ ಮುಖರ್ಜಿ ಕಮಿಷನ್ಸ್ ಅಪಘಾತ ಸತ್ಯವಲ್ಲ, ಅವರು ಸತ್ತಿಲ್ಲ ಅನ್ನೋ ನಿರ್ಣಯ. ಆದರೆ ಸರ್ಕಾರ ಅದನ್ನು ಅಂಗೀಕರಿಸಲಿಲ್ಲ. ಇನ್ನು ಬಂಗಾಳ ಮತ್ತು ಉತ್ತರ ಪ್ರದೇಶದಲ್ಲಿ ಗೋಮುಖ್ಯ ಬಾಬಾ ಎಂಬ ಸನ್ಯಾಸಿ ತಮ್ಮ ಗುರುತು ಬಿಚ್ಚಿಡದೆ ಬದುಕಿದ್ದರು. ಅವರ ಹಾವಭಾವ, ಧ್ವನಿ, ಬರವಣಿಗೆ ಎಲ್ಲವೂ ಬೋಸ್ರಿಗೆ ಹೋಲಿಕೆ ಆಗ್ತಾ ಇತ್ತು. ಬಹಳ ಮಂದಿ ನಂಬಿದ್ದು ಈ ಬಾಬಾರೇ ಬೋಸ್ ಅಂತ. ಆದರೆ ಬಾಬಾ ಮರಣದವರೆಗೂ ನಿಶಬ್ದವಾಗಿದ್ರು. ಈ ಎಲ್ಲ ತತ್ವಗಳನ್ನು ನೋಡಿದಾಗ ಮೂರು ಸಾಧ್ಯತೆಗಳು ಕಂಡುಬರುತ್ತವೆ. ಒಂದು, ಅಪಘಾತದಲ್ಲಿ ಸತ್ತರು. ಇನ್ನೊಂದು, ರಷ್ಯಾದಲ್ಲಿ ಬಂಧಿತರಾಗಿ ಬದುಕಿದ್ದರು, ನಂತರ ಅಲ್ಲೇ ನಿಧನರಾದರು. ಮೂರನೆಯದು, ಭಾರತಕ್ಕೆ ಗುಪ್ತವಾಗಿ ಬಂದು ಸನ್ಯಾಸಿಯಾಗಿ ಉಳಿದರು. ಯಾವುದೇ ತತ್ವಕ್ಕೆ ಶೇಕಡ ನೂರರಷ್ಟು ಪೂರಕವಾಗಿರುವ ಸಾಕ್ಷ್ಯವಿಲ್ಲ.
ಇದು ನಮ್ಮ ಇತಿಹಾಸದ ಅತಿ ದೊಡ್ಡ ಪ್ರಶ್ನೆಯಾಗೇ ಉಳಿದಿದೆ. ನೇತಾಜಿಯ ಜೀವನ ನಮಗೆ ಹೇಳೋದು, ಭಯವಿಲ್ಲದೆ ಕನಸು ಕಾಣಬೇಕು, ಆ ಕನಸು ಸಾಧಿಸಲು ಬಲಿದಾನಕ್ಕೆ ಸಿದ್ಧರಾಗಿರಬೇಕು. ಅವರು ಬರೆದ ಇತಿಹಾಸ ಕೇವಲ ಸ್ವಾತಂತ್ರ್ಯ ಹೋರಾಟದ ಕಥೆಯಲ್ಲ, ಅದು ಧೈರ್ಯ, ತ್ಯಾಗ, ದೃಢ ನಿಶ್ಚಯದ ಸಂಕೇತ. ಅವರ ಅಂತ್ಯ ಹೇಗೇ ಆಗಿರಲಿ, ನೇತಾಜಿ ಸದಾ ನಮ್ಮ ಹೃದಯದಲ್ಲಿ ಜೀವಂತವಾಗಿದ್ದಾರೆ.